ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಆರನೆಯ ಪದ್ಯ. ಆ ಪದ್ಯ ಹೀಗಿದೆ. ಒಡೆಯರ ದೇವರೆಂದು ನಿನಗಿತ್ತೊಡೆ ಪಟ್ಟಮನುರ್ಕಿದಪ್ಪೆ ಪೇಳ್ ಪೊಡವಿಗಧೀಶರಂತವರ್ಗಳೈವರು ಮಂ ಕ್ರಮದಿಂದ ಪಟ್ಟಮಂ ತಡೆಯದೆ ಕಟ್ಟಿ ಭೂತಳಮನಾಳಿಸದಿರ್ದೊಡದಕ್ಕೆ ಸೊಕ್ಕಿನೀ ನುಡಿಯದಿರಣ್ಣ ನಿನ್ನ ನುಡಿಗಾಂ ತಡೆದಿರ್ಪೆನೆ ಪೇಳ್ ಸುಯೋಧನ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಒಡೆಯರ್ ಅದೇವರೆಂದು ನಿನಗಿತ್ತೊಡೆ ಪಟ್ಟಮಂ ಉರ್ಕಿದಪ್ಪೆ ಪೇಳ್ ಪೊಡವಿಗೆ ಅಧೀಶ್ವರರು ಅಂತು ಅವರ್ಗಳ್ ಐವರು ಮುಂ ಕ್ರಮದಿಂದ ಪಟ್ಟಮಂ ತಡೆಯದೆ ಕಟ್ಟಿ ಭೂತಳಮಂ ಆಳಿಸದಿರ್ದೊಡೆ ಅದಕ್ಕೆ ಸೊಕ್ಕಿ ನೀಂ ನುಡಿಯದಿರು ಅಣ್ಣ ನಿನ್ನ ನುಡಿಗೆ ಆಂ ತಡೆದು ಇರ್ಪೆನೆ ಪೇಳ್ ಸುಯೋಧನ. ಭೀಷ್ಮಾಚಾರ್ಯರು ಹೀಗೆ ಹೇಳ್ತಾರೆ, ಒಡೆಯರ್ ಅದೇವರೆಂದು ನಿನಗಿತ್ತೊಡೆ ಪಟ್ಟಮಂ. ಒಡೆಯರು ಏನ್ ಮಾಡ್ತಾರೆ, ಅದೇವರು ಅದೇನು ಮಾಡ್ತಾರೆ ಎಂದು ನಿನಗಿತ್ತೊಡೆ ಪಟ್ಟಮಂ. ಪಾಂಡವರು ಒಡೆಯರು, ನಿಜವಾಗಲೂ ಈ ಭೂಮಿಗೆ ಒಡೆಯರು. ಅದೇವರು ಅವರೇನು ಮಾಡ್ತಾರೆ ಪಾಪ ಎಂದು ನಿನಗಿತ್ತೊಡೆ ಪಟ್ಟಮಂ ಉರ್ಕಿದಪ್ಪೆ, ನೀನು ಸೊಕ್ಕಿರುವೆ. ಪೇಳ್ ಪೊಡವಿಗೆ ಅಧೀಶರ್ ಅಂತವರ್ಗಳ್ ಐವರು. ನಿಜವಾಗಿಯೂ ಕೂಡ ಈ ಭೂಮಿಗೆ, ಈ ಭರತಖಂಡಕ್ಕೆ, ಪೊಡವಿಗೆ ಅಧೀಶರ್ ಅಂತು ಅವರುಗಳು, ಅವರೇ, ಈ ಐವರೇ ಈ ಭೂಮಿಗೆ ಭರತಖಂಡಕ್ಕೆ ಒಡೆಯರು. ಕ್ರಮದಿಂದ ಪಟ್ಟವನ್ನು ತಡೆಯದೆ ಕಟ್ಟಿ ಭೂತಳವನ್ನು ಆಳಿಸದಿದ್ದೊಡೆ ನಿಜವಾಗಲೂ ಕೂಡ ಅವರಿಗೆ ಕ್ರಮದಿಂದ ಪರಂಪರೆಯಾಗಿ ಪಟ್ಟವನ್ನು ಕಡಿ ತಡೆಯದೆ ಕಟ್ಟಬೇಕು, ಕಟ್ಟದೆ ಮತ್ತು ಭೂತಳವನ್ನು ಅವರಿಂದ ಆಳಿಸದೆ ಇದ್ದರೆ ಅದಕ್ಕೆ ಅಂದರೆ ನಾವೆಲ್ಲರೂ ಕೂಡ ಅವರಿಗೆ ಕಟ್ಟಬೇಕಾದ ಪಟ್ಟವನ್ನು ಅವರೇನು ದೊಡ್ಡವರು ಅಂತ ಹೇಳಿ ನಿನಗೆ ಅವರೇನು ಮಾಡೋದಿಲ್ಲ ಅಂತ ನಿನಗೆ ಕಟ್ಟಿದರೆ ತಾತ್ಕಾಲಿಕವಾಗಿ ಅದಕ್ಕೆ ಸೊಕ್ಕಿ ನೀನು ನುಡಿಯದಿರಣ್ಣ, ಅದಕ್ಕೆ ಸೊಕ್ಕಿ ನೀನು ಮಾತಾಡಬೇಡ. ನಿನ್ನ ನುಡಿಗಾಮ ತಡೆದಿರ್ತೇನೆ, ನಿನ್ನ ಮಾತಿಗೆ ನಾನು ತಡೆಯೋದಕ್ಕೆ ಇನ್ನೂ ತಡೆಯೋದಕ್ಕೆ ಸಾಧ್ಯನೇ ಸಾಧ್ಯವೇ? ಪೇಳ್ ಸುಯೋಧನ, ಸುಯೋಧನ ಹೇಳು, ಇನ್ನು ನಾನು ತಡೆಯುತ್ತೇನೆ ಅಂತ ನೀನು ಭಾವಿಸಿದೆಯಾ ಅಂತ ಅವನನ್ನು ಗದರಿಸ್ತಾನೆ. ಅಂದರೆ ಈ ಭೂಮಿಗೆ ನಿಜವಾಗಲೂ ಕೂಡ ಒಡೆಯರು ಪಾಂಡವರೇ. ಆದರೆ ಏನೋ ಒಂದು ತಾತ್ಕಾಲಿಕವಾಗಿ ಅದರ ಬದಲು ಸುಯೋಧನನಿಗೆ ಪಟ್ಟವನ್ನು ಕಟ್ಟೋಣ, ಅವರೇನು ಮಾಡ್ತಾರೆ, ಅವರು ಧರ್ಮಾತ್ಮರೇ ಆಗಿದ್ದಾರೆ ಅಂತ ತಿಳಿದು ತಾತ್ಕಾಲಿಕ ವ್ಯವಸ್ಥೆಯಾಗಿ ನಿನಗೇನ ಪಟ್ಟವನ್ನು ನಾವು ಕಟ್ಟಿದೆವು, ಆದರೆ ಅದರಿಂದ ನೀನು ಸೊಕ್ಕಿರುವೆ. ನಿಜವಾಗಲೂ ಕೂಡ ಈ ಭೂಮಿಗೆ ಒಡೆಯರು ಅವರೇ, ಮೊದಲಿಂದಲೇ ಅದನ್ನು ಅವರಿಗೆ ಮಾಡಬೇಕಾಗಿತ್ತು ಪಟ್ಟವನ್ನು. ಈಗಲಾದರೂ ಕೂಡ ನಾವು ತಡೆಯದೆ ಈ ಭೂತಳವನ್ನು ಅವರಿಂದ ಆಳಿಸದಿದ್ದರೆ ಅದು ಸಾಧ್ಯವೇ ಇಲ್ಲ. ಮತ್ತು ನಿನ್ನ ಮಾತಿಗೆ ನಾನು ಖಂಡಿತವಾಗಿಯೂ ಕೂಡ ಇನ್ನೂ ತಡೆಯುವುದಿಲ್ಲ, ಪಾಂಡವರಿಗೆ ಪಟ್ಟಾಭಿಷೇಕವನ್ನು ಮಾಡಿಯೇ ಮಾಡುತ್ತೇನೆ ಎಂದು ಭೀಷ್ಮಾಚಾರ್ಯ ಹೇಳ್ತಾನೆ.